ಎಲ್ಲರಿಗೂ ನಮಸ್ಕಾರ. soumya kannada vlogsಗೆ ಸ್ವಾಗತ. ಮಲೆನಾಡಲ್ಲಿ ಆಲೆ ಮನೆ ಹೇಗಿರುತ್ತೆ, ಹೇಗೆ ಬೆಲ್ಲ ತಯಾರು ಮಾಡ್ತಾರೆ, ಅದ್ರ ಬಗ್ಗೆ ಇವತ್ತಿನ ವ್ಲಾಗಲ್ಲಿ ತಿಳಿಯೋಣ. ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಕೊಟ್ಟಿರೋವಂಥ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಟ್ಟೂರಿಂದ 7ರಿಂದ 8 ಕಿಲೋಮೀಟರ್ ದೂರದಲ್ಲಿರೋ ಮೂಕಾರ್ತಿಯಲ್ಲಿ ಆಲೆ ಮನೆ ನಡೀತಾ ಇತ್ತು. ನಾವೆಲ್ಲ ಅಲ್ಲಿಗೆ ಹೋಗಿದ್ವಿ. ನಾವು ಹೋದಾಗ ಆಲೆ ಮನೆ ಮುಗ್ದಿತ್ತು. ಹಾಗೆ ಒಂದು ಲೋಡ್ ಕಬ್ಬು ಬಂದಿದ್ದರಿಂದ ಆಲೆ ಮನೆ ಮತ್ತೆ ಸ್ಟಾರ್ಟ್ ಮಾಡಿದ್ರು. ನೀವು ವಿಡಿಯೋದಲ್ಲಿ ನೋಡ್ತಿರೋ ಹಾಗೆ ಕಬ್ಬನ್ನು ತೆಗೆದು ಆ ಮಿಷನ್ ಒಳಗೆ ಇಬ್ಬರು ಹಾಕ್ತಿದ್ದಾರೆ. ಕಬ್ಬಿನ ಹಾಲು ಅಥವಾ ಕಬ್ಬಿನ ರಸ ಮಿಷನ್ನ ಕೆಳಭಾಗದಲ್ಲಿ ಬೀಳ್ತಾ ಇದೆ. ಕಬ್ಬಿನ ಸಿಪ್ಪೆನ ಒಂದು ಬುಟ್ಟಿಲಿ ತುಂಬಿ ಅದನ್ನು ಒಂದು ಗಾಡಿಗೆ ಹಾಕೋತಾರೆ. ಅಲ್ಲೂ ಇಬ್ಬರು ಕೆಲಸ ಮಾಡ್ತಿರ್ತಾರೆ. ಇವರೊಬ್ಬರು ತಗೊಂಡೋದಾಗ ಇನ್ನೊಬ್ಬರು ಆ ಕಬ್ಬಿನ ಸಿಪ್ಪೆನ ಬುಟ್ಟಿಗೆ ತುಂಬ್ತಿರ್ತಾರೆ. ಆ ಸಿಪ್ಪೆನ ಒಲೆ ಉರ್ಸೋಕ್ಕೆ ಅಥವಾ ಮತ್ತೆ ಅದು ಒಣಗಿದ ಮೇಲೆ ಬೆಲ್ಲ ಕುದ್ಸೋಕ್ಕೂ ಬಳಸ್ತಾರೆ ಒಲೆಗೆ ಹಾಕಲಿಕ್ಕೆ, ಇಲ್ಲ ಅಂದರೆ ಗೊಬ್ಬರ ಮಾಡಲಿಕ್ಕೆ ಬಳಸ್ತಾರೆ. ಮಿಷನ್ನ ಕೆಳಭಾಗದಲ್ಲಿ ಬೀಳ್ತಿರೋ ಹಾಲನ್ನು ಈ ಪೈಪ್ ಮುಖಾಂತರ ಇಲ್ಲೊಂದು ಬ್ಯಾರ್ಲಿಗೆ ಬೀಳೋ ಹಂಗೆ ಮಾಡ್ಕೊಂಡಿದ್ದಾರೆ. ಅದು ಸೋಸೋಕ್ಕೆ ಒಂದು ನೆಟ್ಟನ್ನು ಹಾಕ್ಕೊಂಡಿದ್ದಾರೆ. ಅಲ್ಲಿಂದ ಮತ್ತೆ ಮೋಟ್ರ್ ಕಲೆಕ್ಷನ್ ಕೊಟ್ಟು ಈ ಬ್ಯಾರಲ್ಗೆ ಕಬ್ಬಿನ ಹಾಲು ಬರೋ ಹಾಗೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಈ ಬ್ಯಾರ್ಲಲ್ಲಿ ಒಂದು ವಾಲ್ ಫಿಕ್ಸ್ ಮಾಡಿಕೊಂಡು ಈ ಪೈಪ್ ಮುಖಾಂತರ ಅಲ್ಲಿ ಒಲೆ ಕಾಣಿಸ್ತಿದೆಯಲ್ಲ ಅದ್ರ ಮೇಲೆ ಕೊಪ್ಪರಿಗೆ ಇಟ್ಟು ಕಬ್ಬಿನ ಹಾಲನ್ನು ಈ ಪಾತ್ರೆ ಒಳಗೆ ಬಿಡ್ತಾರೆ. ಮಲೆನಾಡಲ್ಲಿ ಕಬ್ಬಿನ ಹಾಲು ಕುದಿಸೋ ಈ ಪಾತ್ರೆಗೆ ಕೊಪ್ಪರಿಗೆ ಅಂತೀವಿ. ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆಲೆ ಮನೇಲಿ ಒಲೆನ ಹೇಗೆ ವಿನ್ಯಾಸ ಮಾಡ್ಕೊಂಡಿದ್ದಾರೆ ನೋಡೋಣ. ಕಲ್ಲುಗಳನ್ನು ಬಳಸಿ ವೃತ್ತಾಕಾರದಲ್ಲಿ ಒಲೆನ ಕಟ್ಟಿದ್ದಾರೆ. ಇಲ್ಲಿ ಹೋಲ್ ಕಾಣಿಸ್ತಾ ಇದೆಯಲ್ಲ, ಇದರಲ್ಲಿ ಸುಟ್ಟಿರೋ ಸೌದಿಯ ಕೆಂಡ ಬೂದಿಗಳನ್ನು ತೆಗಿತಾರೆ. ಇದು ಎಂಟ್ರೆನ್ಸಲ್ಲಿರೋ ಹೋಲು. ಇದ್ರ ಮೂಲಕ ಸೌದಿಗಳನ್ನು ಒಲೆಗೆ ಹಾಕ್ತಾರೆ. ಆಲೆ ಮನೆಯ ಒಲೆಗಳು ತುಂಬ ಆಳವಾಗಿದ್ದಾವೆ. ಆಲೆ ಮನೆ ಒಲೆನ ಇನ್ನೊಮ್ಮೆ ನೋಡೋಣ ಬನ್ನಿ. ಮನೇಲಿ ಮಕ್ಕಳಿದ್ರೆ ಆಲೆ ಮನೆಗಳಿಗೆಲ್ಲ ಕರ್ಕೊಂಡೋಗಿ ತೋರಿಸಿದ್ರೆ ಮಕ್ಳಿಗೆ ಖುಷಿನೂ ಆಗುತ್ತೆ, ವಿಷಯ ತಿಳ್ಕೊಂಡಂಗೂ ಆಗುತ್ತೆ. ಕಬ್ಬಿನ ರಸ ಕೊಪ್ಪರಿಗೆಯಲ್ಲಿ ಹೇಗೆ ಕುದೀತಿದೆ ನೋಡಿ. ಕುದಿಯುವ ಕಬ್ಬಿನ ಹಾಲಲ್ಲಿ ತುಂಬ ಪ್ರೋಸೆಸ್ ನಡೆಸ್ತಾರೆ. ಅಂದರೆ ಅದರಲ್ಲಿರೋ ಜಲ್ಟು, ಆಮೇಲೆ ನೊರೆ ಎಲ್ಲ ಬರುತ್ತೆ. ಅದ್ರ ಕಬ್ಬಿನ ರಸದಲ್ಲಿ ಏನಾದ್ರು ವೇಸ್ಟೇಜ್ ಸೇರಿಕೊಂಡಿದ್ರೆ ಅದನ್ನು ಮತ್ತೆ ಈ ಪಾತ್ರೆಯಲ್ಲಿ ತೆಗಿತಾರೆ. ಆ ಕಡೆ ಬಟ್ಟೆ ಇಟ್ಟಿದ್ದಾರಲ್ಲ, ಆ ಬಟ್ಟೆ ಮುಖಾಂತರ ತೆಗಿತಾರೆ. ನಮ್ಮ ಕಡೆ ಒಂದು ಮಾತು ಅಂತಿರ್ತಾರೆ, ಮನೇಲಿ ಅಡುಗೆ ಮಾಡೋಕ್ಕೆ ಅಥವಾ ಸ್ನಾನಕ್ಕೆ ಒಲೆ ಹಚ್ಚಿದಾಗ ತುಂಬ ಜೋರಾಗಿ ಉರಿತಾ ಇದ್ದರೆ ಏನು ಆಲೆ ಮನೇಲಿ ಬೆಂಕಿ ಹಚ್ಚಿದಂಗೆ ಹಚ್ಚಿದೀಯಾ ಅಂತಿರ್ತಾರೆ. ನೋಡಿ, ಬೆಂಕಿ ಹೇಗೆ ದಗದಗ ಅಂತ ಉರಿತಾ ಇದೆ. ಈ ರೀತಿ ಬೆಂಕಿ ಉರಿದ್ರೇ ಕಬ್ಬಿನ ಹಾಲು ಕುದ್ದು ಕುದ್ದು ಗಟ್ಟಿಯಾಗಿ ಬೆಲ್ಲ ತಯಾರಾಗುತ್ತೆ. ಆರ್ಗ್ಯಾನಿಕ್ ಬೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ನಾವು ದುಪ್ಪಟ್ಟು ದುಡ್ಡು ಕೊಟ್ಟು ಅಂಗಡೀಲಿ ಪರ್ಚೇಸ್ ಮಾಡೋಕ್ಕಿಂತ ನಮ್ಮ ಸುತ್ತಮುತ್ತ ಇರೋ ಹಳ್ಳೀಲಿ ಬೆಳೆಯುವಂಥ ಬೆಳೆಗಾರನ್ನ ಹೋಗಿ ಕೇಳಿದ್ರೆ ಅವರು ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂಥ ಬೆಲ್ಲನೂ ಕೊಡ್ತಾರೆ, ಫ್ರೀಯಾಗಿ ಕಬ್ಬಿನ ಹಾಲು ಕೊಡ್ತಾರೆ. ಯಾವುದೇ ಕೆಮಿಕಲ್ ಇರೋಲ್ಲ, ಆರೋಗ್ಯಕ್ಕೂ ಒಳ್ಳೆಯದು. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದ್ರೊಳಗೆ ಗಟ್ಟಿಯಾದಂಥ ಬೆಲ್ಲನ ತಂದು ಹಾಕಿ ತಣ್ಣಗಾದ ಮೇಲೆ ಈ ರೀತಿ ಕ್ಯಾನ್ ಒಳಗೆ ತುಂಬಿ ಕೊಡ್ತಾರೆ. ಈ ಕ್ಯಾನಲ್ಲಿ ತುಂಬಿರೋಂಥ ಬೆಲ್ಲ ಏನು ಚೆಂದ ಇದೆ ನೋಡಿ. ವರ್ಷ ಬೆಲ್ಲ ಇಟ್ಟರು ಹಾಳಾಗೋದಿಲ್ಲ. ಕಬ್ಬಿನ ಹಾಲು ಕುಡಿದು ಆಲೆ ಮನೆ ಪಯಣನ ಮುಗಿಸಿ ಅಲ್ಲಿಂದ ಮನೆ ಕಡೆ ಪ್ರಯಾಣ ಶುರು ಮಾಡಿದ್ವಿ. Thank you for watching this video.